ಇದನ್ನು ಎದುರಿಸ್ಬೇಕಾಗತ್ತಲ್ಲ. ಸೊ ಅದರಿಂದ ನಮ್ಮ ಜಿಲ್ಲೆ ಜನ ತೀರ್ಪಿಗೆ ನಾನು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ತೀರ್ಪಿಗೆ ನಾನು ತಲೆಬಾಗ್ತೀನಿ ಅಂತ ಮೊದಲೇ ಹೇಳಿದ್ದೀನಿ. ಸೊ ಅದರಿಂದ ನಾವು ಅದನ್ನು ಮತ್ತೆ ಮತ್ತೆ ವಿಮರ್ಶೆ ಮಾಡಲಿಕ್ಕೆ ಹೋಗೋಕ್ಕೆ ನನಗೆ ಆಸಕ್ತಿ ಇಲ್ಲ.
ಅಂದರೆ 2018ರ ಚುನಾವಣೆ ಬಳಿಕ 2019 ಚುನಾವಣೆ ಆಯಿತು. ಅದಾದಮೇಲೆ ಬ್ಯಾಕ್ ಟು ಬ್ಯಾಕ್ ಗೆಲುವುಗಳನ್ನ ನೋಡಿದ್ರು ಕಾಂಗ್ರೆಸ್ ಪಕ್ಷ. ಇದೀಗ ಮತ್ತೆ ನೀವು ಊಹೆನೂ ಮಾಡೋಕ್ಕಾಗದಷ್ಟು ಲೀಡ್ಗಳನ್ನ ತಗೊಂಡಿದ್ದಾರೆ ಸರ್. ಅದು ಏನು ಅನ್ಸುತ್ತೆ ಅಂತ?
ಜನರು ತೀರ್ಪಿಗೆ ಒಪ್ಕೊಂಡಿದ್ದೀವಿ ಅಂತ ಅಂದಮೇಲೆ ಏನು ಅದನ್ನು ವಿಮರ್ಶೆ ಮಾಡೋಕ್ಕೂ ಹೋಗಲ್ಲ ಅಂತ ಹೇಳ್ಬಿಟ್ನಲ್ಲ.
ಯಾಕಂದ್ರೆ
ವಿಮರ್ಶೆನೇ ಮಾಡಲಿಕ್ಕೆ ಒಂದು ಹಂತದಲ್ಲಿದ್ದರೆ ಮಾತ್ರ ವಿಮರ್ಶೆ ಮಾಡಲಿಕ್ಕೆ ಅದು ಪಿಟ್ ಕೇಸ್. ಈಗ ಏನಾಗುತ್ತೆ, ಕೇಸನ್ನು ಚರ್ಚೆ ಮಾಡುವಂಥ ವಿಚಾರ ಅಲ್ಲ ಇದು.
ಏನಕ್ಕೆ ಅಂತಂದ್ರೆ
ಆ ಮಟ್ಟಕ್ಕೆ ವ್ಯತ್ಯಾಸಗಳಾಗಿದೆ. ಸೊ ಅದರಿಂದ ಈ ವಿಚಾರ ನಾವು ಇದ್ರ ಮೌನ ವಹಿಸೋದು ಸೂಕ್ತವಾದಂಥದ್ದು
ಅಂದ್ರೆ ಈ ರಿಸಲ್ಟ್ ಬಗ್ಗೆ ಮೌನ ಸರ್ ಹಾಗಾದ್ರೆ ಈಗ ಸದ್ಯಕ್ಕೆ.
ಖಂಡಿತ.
ಸರ್, ಯಾಕೆ ಪ್ರಶ್ನೆ ಅಂತಂದ್ರೆ ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಕೂಡ ಬರ್ತವೆ.
ಮತ್ತು ಆಯಿತು, ಅದು ಅವತ್ತು ಚುನಾವಣೆ ಅವತ್ತು ಮಾಡೋಣ,
ಮುಂದೆ ಪಕ್ಷ ಸಂಘಟನೆ ಸರ್, ಈ ಸೋಲನ್ನ ಎದುರಿಸುವಂಥದ್ದು ಯಾವ ಥರ ಏನಾದ್ರು?
ನೋಡೋಣ, ಮುಂದೆ ಯೋಚನೆ ಮಾಡೋಣ. ಸ್ವಲ್ಪ ಟೈಮ್ ಬೇಕಲ್ಲ, ಬ್ರೀತಿಂಗ್ ಟೈಮ್ ಬೇಕಲ್ವಾ? ಹಾಂ, ಇವತ್ತೇ ನಾವೆಲ್ಲನೂ ಕೂತ್ಕೊಂಡು ಡಿಸೈಡ್ ಮಾಡುವಾಗ ಈಗ ನಮ್ಮ ಸ್ಥಳೀಯವಾಗಿ ಕಾರ್ಯಕರ್ತರು ಮತ ಹಾಕ್ದವ್ರಿಗೆ, ಸೊ ಈಗ ಅವರ ಈಗ ಏನಾಗುತ್ತೆ, 2018ರಲ್ಲಿ ತುಂಬ ನಿರೀಕ್ಷೆ ಇಟ್ಟು ಓಟ್ ಕೊಟ್ಟಿದ್ದರು. ಆ ನಿರೀಕ್ಷೆಯನ್ನು ಮುಟ್ಟದೇ ಇದ್ದಾಗ ಅವ್ರ ಮಗನ್ನೂ ಸೋಲಿಸಿದ್ರು, 2023 ಚುನಾವಣೆಯೂ ಸೋಲಿಸಿದ್ರು. ಈಗ ಮತ್ತೆ ಅವರ ನಿರೀಕ್ಷೆ ಇಟ್ಟು ಓಟ್ ಕೊಟ್ಟಿದ್ದಾರೆ. ಇನ್ನೊಂದು 3-4 ತಿಂಗಳಿಗೆ ಸ್ಥಳೀಯ ಚುನಾವಣೆ ಬರೋ ಹೊತ್ತಿಗೆ ಆ ಭರವಸೆ ಎಲ್ಲ ಏನಾಗ್ತದೆ ನೋಡಿ ಜನ ತೀರ್ಮಾನ ತಗೋತಾರೆ.
ನೂತನ ಸಂಸದರು ಸಚಿವರು ಕೂಡ ಆಗ್ತಾರಂತೆ ಸರ್ ಕೇಂದ್ರದಲ್ಲಿ.
ಆಗಲಿ, ತಪ್ಪೇನಿದೆ? ಈಗ ನೋಡ್ರಿ, ರಾಷ್ಟ್ರದಲ್ಲಿ BJP ಸರ್ಕಾರ ಅಂದರೆ NDA ಸರ್ಕಾರ ರಚನೆ ಆಗ್ತಕ್ಕಂಥದ್ದು ಸಹಜವಾದಂಥದ್ದು ಇದೆ.
ನಿರೀಕ್ಷೆಗಳ ಸರ್ ಜಿಲ್ಲೆಗೆ?
ಯಾರು ಮಂತ್ರಿ ಆಗ್ತಾರೆ ಅನ್ನೋದು ನಮಗೇನದು ಅವಶ್ಯಕತೆ ಇಲ್ಲದೆ ಇರೋ ವಿಚಾರ. ಅವರ ಪಕ್ಷದಲ್ಲಿ ಯಾರಾದರೂ ಮಂತ್ರಿ ಆಗ್ಬೋದು. ನಾವು ನಮಗೇನು ಅದೇನು ಹೊಟ್ಟೆ ಉರಿನೂ ಇಲ್ಲ, ಬೇಸರನೂ ಇಲ್ಲ, ಆಗಲಿ.
ಇಲ್ಲ, ಜಿಲ್ಲೆಗೆ ನಿರೀಕ್ಷೆಗಳೇನಿದೆ ಸರ್?
ಬಟ್ ಇಲ್ಲಿ ಏನು ಜನ ನಿರೀಕ್ಷೆ ಇಟ್ಟು ಓಟ್ ಕೊಟ್ಟಿದ್ದಾರಾ, ಭಾವನೆ ಆತ್ಮಕವಾಗಿ ಓಟ್ ಕೊಟ್ಟಿದ್ದಾರಾ, ಓಟ್ ಕೊಟ್ಟವ್ರಿಗೆ ಗೊತ್ತಿದೆ ಅದು, ನನಗದು ವಿಚಾರ ಗೊತ್ತಿಲ್ಲ. ಸೊ ನಿರೀಕ್ಷೆ ಇಟ್ಟು ಓಟ್ ಕೊಟ್ಟಿದ್ದರೆ ಅವ್ರ ನಿರೀಕ್ಷೆಗೆ ಯಾವ ರೀತಿ ಸ್ಪಂದಿಸ್ತಾರೆ, ಏನು ಕೊಡುಗೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಕಾದು ನೋಡ್ಬೇಕು. ನಾನು ಇವತ್ತೇ ಹೇಳೋದು ಸೂಕ್ತವಾದ ವಿಚಾರ ಅಲ್ಲ, ನೋಡೋಣ ಸ್ವಲ್ಪ ದಿವಸ. ಸೊ ಈಗ ನಮ್ಮ ಜನನೂ ಓಟ್ ಹಾಕಿದವರು ಈಗ ಸ್ಥಳೀಯ ಚುನಾವಣೆಗಳು ಬರ್ತಾರೆ, ಸ್ಥಳೀಯ ಚುನಾವಣೆ ಹೊತ್ತಿಗೆ ನಮ್ಮ ಮತದಾರರಿರ್ಬೋದು, ಕಾರ್ಯಕರ್ತರಿರ್ಬೋದು, ಅವ್ರವ್ರ ಊರಿನಲ್ಲಿ ಅವರೇ ಅದನ್ನು ತೀರ್ಮಾನವನ್ನು ತಗೊಳ್ತಕ್ಕಂಥ ದಿನಗಳು ಬರುತ್ತೆ. ನೋಡೋಣ, ಕಾದು ನೋಡೋಣ.